ಆ ಟೈರ್ಡ್ಗಿಂತ ಮೆಂಟಲಿ ನಾವು ತುಂಬ. ಹೌದು. ಓಯ್, ಎಲ್ಲಿ ಹೋಗ್ತೀರಾ?
ಏಯ್, ಹೋಗುದು.
ಇಲ್ಲಿ ನೋಡಿ ಗಜ್ಜಲ್ ಬಿಜ್ಜಲ್, ನಮ್ಮದು ಗಜ್ಜಲ್ ಬಿಜ್ಜಲ್ ಗಜ್ಜಲ್ ಬಿಜ್ಜಲ್.
ನಾನು ಹೋಯ್ತಲ್ಲ.
ಹಾಂ,
ಹ್ಮ್, ಅಲ್ಲಿ ನೋಡಿ ಬಿದ್ದಿದೆ.
ಇದು ರಾಶಿ ಬಿದ್ದಿದೆ ಇಲ್ಲಿ. ಎಂಥ ಅವಸ್ಥೆ ಆಗಿದೆ ಮನೆದು.
ಬಾ.
ಎಂಥ ಮೋಡ ಉಂಟು ಇವತ್ತು, ಮಳೆ ಬರುತ್ತಾ?
ಯಾರಿಗೆ ಹಾಗೆ ಉಂಟು.
ದೇವರ ಹೆದರಿಕೆ ಆಗುತ್ತೆ. ಗುಡ್ ಮಾರ್ನಿಂಗ್ ಎಲ್ರಿಗೂ. ಓಕೆ, ಇವಾಗ ಬ್ರೇಕ್ಫಾಸ್ಟಿಗೆ ಕೆಳಗಡೆ ಹೋಗ್ತಾ ಇದ್ವಿ. ಎಂಥ ಬ್ರೇಕ್ಫಾಸ್ಟ್ ನೋಡಬೇಕು ಹೋಗಿ ಈಗ. ಇವರು ನೋಡಿ ಇಬ್ಬರು ಎಂತ ಮಾಡ್ತೀರಾ ಇಬ್ಬರು? ಓಯ್ ಓಯ್, ಎಂತ ಮಾಡ್ತೀಯ ನೀನು? ಎಂತ ಮಾಡ್ತೀಯ ಹೇಳು ಹೇಳು ನನಗೆ. ಇಲ್ದಿದ್ರು ನಿನಗೆ ಸಾರಿ ಪೆಟ್ಟು ಬೀಳುತ್ತೆ ಈಗ. ನೀನೇನು ಮಾಡ್ತೀಯ? ವಿನೋ, ಎಲ್ಲಿ ಹೋಗಿದ್ದು ಬೆಳಗ್ಗೆ ಬೆಳಗ್ಗೆ? ತಿರುಗು ಫ್ರೆಂಡ್ಸ್ ಒಟ್ಟಿಗೆ. ಬ್ರೇಕ್ ಬಾಜಿ ಚಪಾತಿ, ಚಪಾತಿ ಬಾಜಿ. ನೀವು ತಿನ್ನಲ್ವಾ?
ತಿಂತೀನಿ ತಿಂತೀನಿ, ಒಂದು ಕೆಲಸ ಉಂಟು.
ಏ ಗೋಜಿ ಕೆಲಸ ಮತ್ತೆ ಫಸ್ಟ್ ತಿನ್ನೋದು ಅಲ್ವಾ ತಿಮ್ಮಿ?
ಒಂದು ಕೆಲ ಆರ್ಡರ್ ಮಾಡಿದ್ದೆ ನಿನ್ನೆ ಎಲ್ಲ ಸ್ವಲ್ಪ.
ಹೌದು ಕರೆಕ್ಟ್, ಹೌದು ಕರೆಕ್ಟ್.
ನಿನ್ನಾಗೆ ಇಲ್ಲಿ ನೋಡಿ, ಇದನ್ನೇ ಗೊನೆಯನ್ನೇ ಎತ್ಕೊಂಡು ಬಂದಿದ್ದಾರೆ. ಅದರಲ್ಲಿ ಹಣ್ಣಾಗಿದ್ದು ನಾಲ್ಕು, ಅದನ್ನು
ತೋರಿಸ್ಲಿಕ್ಕೆ ಮಾತ್ರ ಅಷ್ಟೇ.
ಕ್ಯಾರಲ್ನ ಮನೆಯದ್ದು ಬಾಳೆಹಣ್ಣು ಗಿಡ ಅಲ್ಲ,
ಬಾಳೆಹಣ್ಣು ಗಿಡ ಗಿಡ.
ಎಂತ ಹೇಳ್ತಾರೆ?
ಬಾಳೆ ಗೊನೆ.
ಓಕೆ, ಇದು ಮೊನ್ನೆ ಕ್ಯಾರಲ್ ಮನೆಗೆ ಹೋಗಿದ್ವಲ್ಲ, ಅವರೇ ಡ್ಯಾಡಿ ಕೊಟ್ಟಿದ್ದು ಮನೆದು ಎಲ್ಲ ಮನೆದ್ದೇ. ಕೆಲವು ಅಂದರೆ ಎಂತ ಹೇಳುದು, ಕೆಲವು ಫಾರ್ಮಲ್ಲಿ ಮಾಡ್ತಾರೆ ಹಾಗೆಲ್ಲ. ಇದು ತೋಟದ್ದು ತೋಟದ್ದು.
ಅವ್ರ ತೋಟದ್ದು.
ಓಕೆ, ಇವಾಗ ಹೊರಡ್ತಾ ಇದ್ದೀನಿ ನಾನು. ಅರ್ಜೆಂಟಾಗಿ ಹೋಗಬೇಕು. ನಿಜವಾಗ್ಲೂ ನಿನ್ನೆನೇ ಎಲ್ಲ ಆಗಬೇಕಿತ್ತು, ಆದರೆ ಅದು ಇವತ್ತಿಗೆ ಇವತ್ತು ಬೆಳಿಗ್ಗೆ ಹೋಗ್ಬೇಕಂತ ಎನಿಸಿದ್ದು. ಛೇ, ನಾ ಕೂದಲಿಗೆ ಇವತ್ತು ಬೆಳಿಗ್ಗೆ ಹೋಗ್ಬೇಕಂತ ಎನಿಸಿದ್ದು, ಅದು ಕೂಡ ಆಗಲಿಲ್ಲ. ಹಾಗೆ ಈ ಟೈಮಲ್ಲಿ ಹೋಗಿ ಬೇಗ ಬೇಗ ಕೆಲಸ ಆಗಿ ಇನ್ನು ಸೈಟ್ ಹತ್ರ ಕೂಡ ಹೋಗಬೇಕು. ಎಷ್ಟು ಫಿನಿಶ್ ಆಗಿದೆ ಎಲ್ಲವನ್ನು ಕೂಡ ನೋಡಬೇಕು ಮೊದಲು. ಓಕೆ, ಹೊರಗಡೆ ಹೋಗೋ ಮೊದಲು ಸನ್ಸ್ಕ್ರೀನ್ ಒಂದು ಹಾಕದಿದ್ದರೆ ಮುಗೀತು ಮತ್ತೆ.
ಓಕೆ, ಈಗ ನಾನಿಲ್ಲಿ ನಾನಿಲ್ಲಿ ನನ್ನ ಕ್ಯೂರ್ ಸ್ಕಿನ್ ಸನ್ಸ್ಕ್ರೀನನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಯಾವಾಗಲೂ ಹೇಳ್ತಾ ಇರ್ತೀನಿ ನಾನು ಅದನ್ನೇ ಯೂಸ್ ಮಾಡೋದು ಅಂತ ಹೇಳಿ. ನೀವು ಕೇಳುವ ಮೊದಲು ನಾನು ಹೇಳಿಬಿಟ್ಟೆ, ಯಾಕೆಂದರೆ ಮತ್ತೆ ಕೆಲವರು ಕೇಳ್ತಾರೆ ಯಾವ ಕ್ರೀಮ್ ಹಾಕಿದ್ರಿ ಹಾಗೆ ಹೀಗೆ ಅಂತ ಹೇಳಿ. ಹಾಗೂ ಇನ್ನೂ ಕೆಲವರು ಕೇಳ್ತಾರೆ, ಇಷ್ಟು ದೊಡ್ಡ ಮಕ್ಕಳಿದ್ರು ನಿಮ್ಮ ಸ್ಕಿನ್ನೆಲ್ಲ ತುಂಬ ಚೆನ್ನಾಗಿದೆ, ಇನ್ನೂ ಕೂಡ ಚೂರು ಕೂಡ ರಿಂಕಲ್ಸ್ ಇಲ್ಲ, ಹಾಗೂ ಸ್ವಲ್ಪ ಯಂಗಾಗಿ ಕಾಣ್ತೀರಿ. ನಂಗೆ ಗೊತ್ತಿಲ್ಲ, ನೀವು ಹೇಳ್ತೀರಿ ಹಾಗೆ ತುಂಬ ಇನ್ನೂ ಕೂಡ ಯಂಗಾಗಿ ಕಾಣ್ತೀರಾ, ಇಷ್ಟಿಷ್ಟು ದೊಡ್ಡ ಮಕ್ಕಳಿದ್ದಾರೆ ಮೂರು ಹಾಗೆ ಹೀಗೆ ಅಂತ ಹೇಳಿ. ಹಾಗೆ ನಾನು ಹೇಳೋದೇನು ಗೊತ್ತುಂಟ, ನೀವು ನಾವೇನು ಮಾಡ್ತೀವಿ ಮೇಯ್ನಾಗಿ ಸ್ವಲ್ಪ ಏನಾದರೂ ಪ್ರಾಬ್ಲಮ್ ಇದ್ದರೆ ಆವಾಗ ನಾವು ಏನಾದರೂ ಅದಕ್ಕೆ ಸೊಲ್ಯೂಷನ್ ಹುಡುಕ್ತೀವಿ. ಆದರೆ ನಾನು ಹಾಗೆಲ್ಲ, ನಾನು ಪ್ರಾಬ್ಲಮ್ ಬರಲಿಕ್ಕೇ ಬಿಡಲ್ಲ. ಹಾಗಾಗಿ ನಾನು ನಿಮಗೆ ಹೇಳೋದು, ಇವಾಗ ಸ್ಕಿನ್ ಡ್ರೈ ಆಗೋ ತನಕ ಯಾಕೆ ವೇಟ್ ಮಾಡ್ತೀರಾ? ಡೈಲಿ ಎಲ್ಲಾದರೂ ಹೋಗುವಾಗ ಅಥವಾ ಎಲ್ಲಾದರೂ ಇರುವಾಗ ಸನ್ಸ್ಕ್ರೀನ್ ಹಾಕೋದಿರಲಿ ಅಥವಾ ಮಾಯಿಶ್ಚರೈಸರ್ ಹಾಕೋದು, ಎಲ್ಲವನ್ನು ನಾವು ಹಾಕಬೇಕು. ನಾವು ಕೆಲವು ಮಿಸ್ಟೇಕ್ಸನ್ನು ಮಾಡ್ತೀವಿ ನಮ್ಮ ಲೈಫಲ್ಲಿ, ಅದರಲ್ಲಿ ಇದು ಕೂಡ ಒಂದು. ಏನೇನಿಸ್ತೀವಿ, ಡ್ರೈ ಆಗೋ ತನಕ ವೆಯ್ಟ್ ಮಾಡ್ತೀವಿ, ಸ್ಕಿನ್ ಡ್ರೈ ಆದಮೇಲೆ ಮಾಯಿಶ್ಚರೈಸರನ್ನು ಹಾಕೋದುಂಟು. ಅದಕ್ಕೆ ನಾನು ಹೇಳೋದು, ಯಾಕೆ ಡ್ರೈ ಆಗಲಿಕ್ಕೆ ಬಿಡಬೇಕು? ನಾವು ಮೊದಲೇ ಡೈಲಿ ಮಾಯಿಶ್ಚರೈಸರ್ ಎಲ್ಲ ಹಾಕಿದರೆ ಎಷ್ಟು ಒಳ್ಳೆಯದು. ಕೆಲವರು ಖಾಲಿ ಕೈಗೆ ಮಾತ್ರ ಮಾಯಿಶ್ಚರ್ ಮಾಡ್ತಾರೆ ಅಥವಾ ಖಾಲಿ ಮುಖಕ್ಕೆ ಮಾತ್ರ ಮಾಡ್ತಾರೆ. ಹಾಗೆಲ್ಲ ನಮ್ಮ ಕತ್ತಿಗೆ ಎಲ್ಲ ಕಡೆ ಕೂಡ ನಾವು ಮಾಯಿಶ್ಚರೈಸರನ್ನು ಹಾಕಬೇಕು. ಆವಾಗ ನಮ್ಮ ಸ್ಕಿನ್ ಇನ್ನೂ ಕೂಡ ಚೆನ್ನಾಗಿರುತ್ತೆ, ಗ್ಲೋ ಆಗಿರುತ್ತೆ, ರಿಂಕಲ್ಸ್ ಎಲ್ಲ ಬರಲ್ಲ, ಸಾಫ್ಟ್ ಸಾಫ್ಟ್ ಇರುತ್ತೆ ಸ್ಕಿನ್. ಹಾಗಾಗಿ ಮಾಯಿಶ್ಚರೈಸರ್ ನಾವು ನಾವು ಮಿಸ್ಟೇಕ್ ಏನು ಮಾಡ್ತೀವಿ ಅಂದರೆ ಡ್ರೈ ಆಗೋ ತನಕ ವೇಟ್ ಮಾಡಿ ಆಮೇಲೆ ಮಾಯಿಶ್ಚರೈಸರನ್ನು ಹಾಕ್ತೀವಿ. ಇನ್ನೊಂದೇನು ಗೊತ್ತುಂಟಾ, ಏನೇ ಸ್ಕಿನ್ ಮೇಲೆ ಈಗ ಪಿಂಪಲ್ಸ್ ಆಗಲಿ ಡಾರ್ಕ್ ಸ್ಪಾಟ್ಸ್ ಆಗಲಿ, ನಾವು ಡೈರೆಕ್ಟು ಸೀದಾ ಮೆಡಿಕಲ್ಗೆ ಹೋಗ್ತೀವಿ ಅಥವಾ ಯಾರಾದರೂ ಮನೆಯಲ್ಲಿ ಮೆಂಬರ್ಸ್ ಬೇರೆ ಏನು ಯೂಸ್ ಮಾಡ್ತಾರೆ ನೋಡಿ, ಅದನ್ನು ನಾವು ನಮ್ಮ ಸ್ಕಿನ್ನಿಗೆ ಯೂಸ್ ಮಾಡ್ತೀವಿ. ಇದು ನಾವು ಮಾಡುವಂಥ ಸೆಕೆಂಡ್ ಮಿಸ್ಟೇಕ್. ನಾವು ಸೀದಾ ಮೆಡಿಕಲ್ಗೆ ಹೋಗಿ ಅಲ್ಲಿಂದ ಎಲ್ಲ ತಂದು ನಮ್ಮ ಸ್ಕಿನ್ನಿಗೆ ಹಾಕುವಂಥ ರಿಸ್ಕ್ ತಗೊಳ್ಳೇಬೇಡಿ. ಏನಿದ್ರು ನೀವು ಡರ್ಮಟಾಲಜಿಸ್ಟ್ ಡಾಕ್ಟರ್ ಇರ್ತಾರೆ, ಸ್ಕಿನ್ ಡಾಕ್ಟರ್ ಇರ್ತಾರೆ ನೋಡಿ, ಅವರ ಹತ್ರನೇ ಹೋಗಿ ನಿಮ್ಮ ಸ್ಕಿನ್ ಬಗ್ಗೆ ನೀವು ಏನು ಬೇಕು ಅದನ್ನು ನೀವು ಏನು ಪ್ರಾಬ್ಲಮ್ ಉಂಟು ಅದನ್ನು ನೋಡಿ ನೀವು ಅದಕ್ಕೆ ಬೇಕಾದ ಪ್ರಾಡಕ್ಟನ್ನು ತರಬೇಕು. ಓಕೆ, ನೆಕ್ಸ್ಟ್ ನಾವು ರಾಂಗ್ ಪ್ರಾಡಕ್ಟ್ ಅನ್ನು ಯೂಸ್ ಮಾಡ್ತೀವಿ. ಅಂದ್ರೆ ಬೇರೆಯವರು ಯೂಸ್ ಮಾಡಿದಂಥ ಪ್ರಾಡಕ್ಟ್ ನಮ್ಮ ಸ್ಕಿನ್ನಿಗೆ ಕೂಡ ಆಗುತ್ತೆ ಅಂತ ಹೇಳಿ ಮನೆಯಲ್ಲಿ ಯಾರೋ ತಂದಿಟ್ರೆ ಏನಾದರೂ ಪ್ರಾಬ್ಲಮ್ ಬಂದ್ರೆ ಅದನ್ನು ಕೂಡ ನಾವು ಹಾಕ್ತೀವಿ. ಆ ರೀತಿ ಯಾವತ್ತೂ ಮಾಡಬೇಡಿ, ಯಾಕಂದ್ರೆ ಒಬ್ಬೊಬ್ಬರ ಸ್ಕಿನ್ ಒಂದೊಂದು ರೀತಿ ಇರುತ್ತೆ. ಹಾಗಾಗಿ ಏನೇ ಸ್ಕಿನ್ ರಿಲೇಟೆಡ್ ಬಂದ್ರೆ ನಾವು ಸೀದಾ ಮೆಡಿಕಲ್ ಎಲ್ಲಿ ಹೋಗಿ ಸಿಕ್ಕಿದ್ದನ್ನು ಹಾಕುದಲ್ಲ, ಡರ್ಮಟಾಲಜಿಸ್ಟ್ ಅಂದ್ರೆ ಸ್ಕಿನ್ ಕೇರ್ ಡಾಕ್ಟರ್ ಇರ್ತಾರೆ ನೋಡಿ, ಸ್ಕಿನ್ ಡಾಕ್ಟರ್ ಇರ್ತಾರೆ, ಅವರಿಗೆ ಹೋಗಿ ನಾವು ನಮ್ಮ ಸ್ಕಿನ್ ಪ್ರಾಬ್ಲಮ್ ಬಗ್ಗೆ ತೋರಿಸ್ಬೇಕು. ನೆಕ್ಸ್ಟ್ ಇನ್ನೊಂದು ಮಿಸ್ಟೇಕ್ ಏನಂದ್ರೆ, ಮೇಕಪ್ ಇಷ್ಟೊಂದು ಹಾಕಿರ್ತೀವಿ, ಮಲಗುವಾಗ ಸೀದಾ ಮಲಗ್ತೀವಿ. ಯಾವಾಗಲೂ ಮೇಕಪ್ ಅನ್ನು ಹಾಕಿದ ಮೇಲೆ ಅದನ್ನು ರಿಮೂವ್ ಮಾಡಿನೇ ನಾವು ಮಲಗಬೇಕು. ಯಾಕೆಂದ್ರೆ ಅದರಲ್ಲಿ ಕೆಲವು ಕೆಮಿಕಲ್ಸ್ ಇರುತ್ತೆ, ಅದು ಎಷ್ಟು ಜಾಸ್ತಿ ನಾವು ನಮ್ಮ ಸ್ಕಿನ್ ಮೇಲೆ ಇಡ್ತೀವಿ ಅಷ್ಟು ನಮ್ಮ ಸ್ಕಿನ್ ಹಾಳಾಗುತ್ತೆ. ನೆಕ್ಸ್ಟ್ ಈಗ ಪಿಂಪಲ್ಸ್ ಆಗುತ್ತೆ ಅಥವಾ ಏನಾದರೂ ಓಪನ್ ಪೋರ್ಸಸ್ ಅದೆಲ್ಲ ಆದರೆ ಸೀದಾ ನಾವು ಬ್ಯೂಟಿ ಪಾರ್ಲರ್ಗೆ ಹೋಗ್ತೀವಿ, ಅಲ್ಲಿ ಹೋಗಿ ಅದನ್ನು ಇದು ಮಾಡ್ತೀವಿ. ಹಾಗೆ ಮಾಡೋದಲ್ಲ, ಬ್ಯೂಟಿ ಪಾರ್ಲರ್ಗೆ ಹೋಗಬೇಕು. ಆದರೆ ಅದಕ್ಕಿಂತ ಮೊದಲು, ಅದು ಜಾಸ್ತಿ ಆಗೋಕ್ಕಿಂತ ಮೊದಲು ನಾವು ಫಸ್ಟ್ಗೆ ಸ್ಕಿನ್ ಡಾಕ್ಟರ್ಗೆ ನಾವು ತೋರಿಸ್ಬೇಕು. ನಾನು ಹಾಗಾಗಿ ಯಾವಾಗಲೂ ಹೇಳೋದು, ನನಗೂ ಕೂಡ ಟೈಮ್ ಇರಲ್ಲ, ಹಾಗಾಗಿ ನಾನೇನು ಮಾಡ್ತೀನಿ, ಕ್ಯೂರ್ ಸ್ಕಿನ್ ಇದೆ ನೋಡಿ, ಆನ್ಲೈನ್ ಡಾಕ್ಟರ್ ಬೇಸ್ಡ್, ಅಂದರೆ ಎಲ್ಲ ಸರ್ಟಿಫೈಡ್ ಡಾಕ್ಟರ್ಸ್ ಇದ್ದಾರೆ ಇದರಲ್ಲಿ, ಡರ್ಮಟಾಲಜಿಸ್ಟ್ ಹಾಗೂ ಡಾಕ್ಟರ್ ಬೇಸ್ಡ್ ಒಂದು ಆ್ಯಪ್ ಇದು. ಆನ್ಲೈನ್ ಮೂಲಕ ಮನೆಯಲ್ಲೇ ಕೂತ್ಕೊಂಡು ನಿಮ್ಮ ಸ್ಕಿನ್ಗೆ ಏನಾದರೂ ಪ್ರಾಬ್ಲಮ್ ಇದೆ ಆದರೆ ನೀವು ತೋರಿಸ್ಬೋದು. ಅವ್ರೇನು ಮಾಡ್ತಾರೆ, ಚಾಟ್ ಮೂಲಕ ಅಥವಾ ನಿಮಗೆ ಗೊತ್ತಾಗದಿದ್ರೆ ನೀವು ಕಾಲ್ ಮಾಡಿ ಕೂಡ ಅವರ ಹತ್ರ ಮಾತಾಡ್ಬೋದು ಏನಾದರೂ ಪ್ರಾಬ್ಲಮ್ ಇದೆ ಆದರೆ. ಕೇವಲ ಸ್ಕಿನ್ ಇದು ಮಾತ್ರ ಅಲ್ಲ, ಹೇರ್, ಫೇಸ್ ರಿಲೇಟೆಡ್ ಎಲ್ಲ ಪ್ರಾಬ್ಲಮ್ ಇದರಲ್ಲಿ ನಿಮಗೆ ಯಾವುದೇ ಏಜ್ ಅವರು ಕೂಡ ನೀವು ಕ್ಯೂರ್ ಸ್ಕಿನ್ಗೆ ಹೋಗಿ ಡಾಕ್ಟರ್ ಹತ್ರ ಇದು ಮಾಡ್ಬೋದು, ಚಾಟ್ ಮಾಡ್ಬೋದು. ಹಾಗೂ ನಿಮ್ಮ ಫ್ರಂಟ್ ಇದು ತೆಗಿಲಿಕ್ಕಿರುತ್ತೆ, ಫೋಟೋ ತೆಗಿಲಿಕ್ಕಿರುತ್ತೆ, ಅದನ್ನು ಅನಾಲಿಸಿಸ್ ಮಾಡಿ ನಿಮ್ಗೆ ಏನು ಪ್ರಾಬ್ಲಮ್ ಇದೆ ಅದನ್ನು ನೋಡಿ ಆ ಪ್ರಕಾರನೇ ಅವರು ನಿಮ್ಗೆ ಪ್ರಾಡಕ್ಟ್ ಅನ್ನು ಕಳಿಸ್ತಾರೆ. ಅದಕ್ಕಿಂತ ಮೊದಲು ತುಂಬಾ ಚಾಟ್ ಕೂಡ ಮಾಡ್ತಾರೆ, ನಿಮ್ಗೆ ಏನಾದರೂ ಪ್ರಾಬ್ಲಮ್ ಇದೆಯಾ, ನೀವು ಪ್ರೆಗ್ನೆಂಟಾ, ಲೇಡಿಯಾ, ಏನು ಅದು ಇದು ಎಲ್ಲವನ್ನು ಕೂಡ ಕೇಳ್ತಾರೆ. ಕೇಳಿ ಆಮೇಲೆ ಅವರು ನಿಮ್ಗೆ ಪ್ರಾಡಕ್ಟ್ ಅನ್ನು ಸಜೆಸ್ಟ್ ಮಾಡ್ತಾರೆ. ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಏನಾಗುತ್ತೆ, ಇದರಲ್ಲಿ ನಿಮ್ಮ ಡೆಲಿವರಿ ಚಾರ್ಜಸ್ ಬರುತ್ತೆ, ನಿಮ್ಮ ಪ್ರಾಡಕ್ಟ್ ಚಾರ್ಜಸ್ ಬರುತ್ತೆ, ಡಾಕ್ಟರ್ ಫೀಸ್ ಬರುತ್ತೆ, ಹಾಗೂ ನಿಮ್ಮ ಟೈಮ್ ಕೂಡ ಉಳಿಯುತ್ತೆ. ಇಲ್ಲಿ ಡಾಕ್ಟರ್ ಹತ್ರ ಹೋಗಿ ನಾವು ಒಂದೊಂದು ಗಂಟೆ ನಿಂತು ಅಲ್ಲೆಲ್ಲ ಮಾಡ್ಬೇಕಾಗ ಅದೆಲ್ಲ ಟೈಮ್ ನಿಮ್ಗೆ ಉಳಿಯುತ್ತೆ. ಹಾಗೂ ನೆಕ್ಸ್ಟ್ ಇನ್ನೊಂದೇನೆಂದ್ರೆ, ನಾನು ಆವಾಗಲೇ ಹೇಳಿದ್ದೆ, ಯಾರು ಲೇಡೀಸ್ ಇರಲಿ, ಜೆಂಟ್ಸ್ ಇರಲಿ ಅಥವಾ ಯಾವುದೇ ಏಜಿನವರು ಇದನ್ನು ನೀವು ಯೂಸ್ ಮಾಡಬಹುದು. ಇದರಲ್ಲಿ ಯಾವುದೇ ರಿಸ್ಕ್ ಇಲ್ಲ, ಯಾಕೆಂದ್ರೆ ಎಲ್ಲ ಸರ್ಟಿಫೈಡ್ ಡಾಕ್ಟರ್ಸ್ ನಿಮ್ಗೆ ಪ್ರಿಸ್ಕ್ರೈಬ್ ಮಾಡಿರ್ತಾರೆ ಇದರಲ್ಲಿ. ಓಕೆ, ಇಷ್ಟೆಲ್ಲ ಇರುತ್ತೆ. ಹಾಗಾಗಿ ಕ್ಯೂರ್ ಸ್ಕಿನ್ ಆ್ಯಪ್ ನಿಮ್ಮ ಹತ್ರ ಇಲ್ಲದಿದ್ರೆ ಡೌನ್ಲೋಡ್ ಮಾಡಿ, ಒಮ್ಮೆ ನೀವು ನೋಡಿ ನಿಮ್ಮ ಸ್ಕಿನ್ ಡೈಲಿ ನೀವು ಡಾಕ್ಟರ್ ಫಾಲೋಅಪ್ ಕೂಡ ಮಾಡ್ತಾರೆ. ಒಮ್ಮೆ ನೀವು ತೋರಿಸಿದ್ರಿ ಪ್ರಾಡಕ್ಟ್ ಬಂತು ಹಾಗಲ್ಲ, ಟ್ವೆಂಟಿ ಡೇಸ್ಗೆ ಒಮ್ಮೆ ಡಾಕ್ಟರ್ ಫಾಲೋಅಪ್ ಕೂಡ ಮಾಡ್ತಾರೆ. ಅಥವಾ ಏನಾದರೂ ಮಿಸ್ಟೇಕ್ ಆಗಿದೆ ಆದ್ರೆ ಅದನ್ನು ಕೂಡ ನೀವು ಕಳಿಸಬಹುದು, ಅದನ್ನು ನೋಡಿಕೊಂಡು ಮತ್ತೆ ಕೂಡ ನಿಮ್ಗೆ ಅವರು ಸಜೆಸ್ಟ್ ಮಾಡ್ತಾರೆ ಏನೆಲ್ಲ ನೀವು ಮಾಡ್ಬೇಕಂತ ಹೇಳಿ. ಇದೆಲ್ಲ ಇರುತ್ತೆ. ಇಂಥದ್ದೆಲ್ಲ ಕೆಲವು ಸಣ್ಣ ಪುಟ್ಟ ಸೆವೆನ್ ಮಿಸ್ಟೇಕ್ಸ್ ಎಲ್ಲ ನಾನು ಇವತ್ತು ಹೇಳಿದ್ದೀನಿ ನಿಮಗೆ. ಇನ್ನೂ ಕೂಡ ತುಂಬಾ ಸ್ಕಿನ್ ಬಗ್ಗೆ ಮಿಸ್ಟೇಕ್ಸ್ ನಾವು ಮಾಡ್ತೀವಿ, ಅದನ್ನೆಲ್ಲ ಬಿಟ್ಟು ಸ್ಕಿನ್ ಹಾಳಾಗೋಕ್ಕಿಂತ ಮೊದಲೇ ಅದನ್ನು ನಾವು ಕೇರ್ ತಗೊಂಡ್ರೆ ಯಾವತ್ತೂ ಸ್ಕಿನ್ ನಮ್ದು ಹಾಳಾಗೋದಿಲ್ಲ. ಅಷ್ಟೇ ನಾನು ಹೇಳೋದು. ತುಂಬಾ ಲೇಟ್ ಆಯ್ತು, ಬೇಗನೆ ಹೊರಡೋಣ ಬನ್ನಿ. ಓಕೆ, ಇವಾಗ ಹೊರಟೆ ನಾನು. ಇವಾಗ ಇಲ್ಲಿಂದ ಸೀದಾ ಫಸ್ಟಿಗೆ ಜೀಸಸ್ ಸ್ಟ್ಯಾಚು ಹತ್ರ ಹೋಗೋದು, ಅದನ್ನು ನೋಡಿಕೊಂಡು ಆಮೇಲೆ ಮನೆ ಹತ್ರ ಹೋಗೋದು. ಹಾಂ ದೇವರೇ, ಎಂತೂ ಇಷ್ಟು ಕೆಲಸ ಬಾಕಿ ಉಂಟು, ಆ ದೇವ್ರಿಗೆ ಗೊತ್ತು. ಈಗ ಊಟನೂ ಮಾಡಲಿಲ್ಲ, ಬೆಳಿಗ್ಗೆ ಒಂದು ದೋಸೆಯಲ್ಲಿ ಇದ್ದೀವಿ. ಈಗ ಜಟ್ಪಟಾಗಿ ಸ್ವಲ್ಪ ಊಟ ಮಾಡೋಣ, ಬನ್ನಿ ಬನ್ನಿ.
ಹೋಗು ಹೋಗು.
ಓಹ್, ನಾವು ಮ್ಯಾಚಿಂಗ್ ಮ್ಯಾಚಿಂಗ್ ಇಬ್ಬರು
ಹಾಂ,
ನೋಡಿ. ಓಕೆ ಬನ್ನಿ.
ಹೋಗು.
ಓಕೆ, ಈಗ ಊಟ ಆಯಿತು ಜಟ್ಪಟಾಗಿ. ಡ್ಯಾಡಿ ದೀಗುಜ್ಜೆ ಫ್ರೈ ಮಾಡಿದ್ರು, ಆಮೇಲೆ ಅಮ್ಮ ಮೊಟ್ಟೆ ಸಾರು ಮಾಡಿದ್ರು, ಆಮೇಲೆ ಎಂತ ಇತ್ತು, ಆಮೇಲೆ ಪಪ್ಪಾಯ ಇತ್ತು.
ಏನಂತ ಮತ್ತೆ ಅಪ್ಪ ಇದನ್ನು
ಆ ನುಗ್ಗೆ ಸೊಪ್ಪು ನುಗ್ಗೆ ಸೊಪ್ಪು ಮಾಡಿದ್ರು. ಅದೆಲ್ಲ ಊಟ ಮಾಡಿ ಇವಾಗ ಹೊರಟ್ವಿ. ಇನ್ನು ಎಷ್ಟೊತ್ತಾಗುತ್ತೆ ಆ ದೇವರಿಗೆ ಗೊತ್ತು. ಹೋಗುವ ಹೋಗುವ ಹೋಗುವ, ಟಾಟಾ ಟಾಟಾ ಟಾಟಾ.
ಫಸ್ಟಿಗೆ ನಾವಿಲ್ಲಿ the modern cement concrete work ಅಂತ ಉಂಟು, ಅಲ್ಲಿ ಸಿಗುತ್ತೆ ಅಂತ ಹೇಳಿದರು. ಹಾಗೆ ನಾವು ಇಲ್ಲಿ ಬಂದಿದ್ವಿ. ಆದರೆ ಇಲ್ಲಿ ಅವರ ಹತ್ರ ರೆಡಿ ಯಾವುದಿಲ್ಲ ಅಂತ ಹೇಳಿದರು. ಅಂದರೆ ಒಳ್ಳೊಳ್ಳೆ ಸ್ಟ್ಯಾಚ್ಯೂಸ್ ಇತ್ತು, ರೆಡಿ ಇಲ್ಲ, ರೆಡಿ ಮಾಡಲಿಕ್ಕೆ ಕೊಟ್ಟರೆ ಒಂದು ಎರಡು ತಿಂಗಳಾದರೂ ಆಗುತ್ತೆ ಅಂತ ಹೇಳಿದರು ಅವರು. ಹಾಗಾಗಿ ನಾವು ಕೂಡ ಲಾಸ್ಟ್ ಟೈಮಲ್ಲಿ ಬಂದಿದ್ದು ನಮ್ಮದು ತಪ್ಪು, ಆದರೆ ನಮಗೂ ಟೈಮ್ ಇರಲಿಲ್ಲ. ಹಾಗೆ ನಾನು ಎನಿಸಿದೆ, ಇಲ್ಲಿ ಕೇಳಿದೆ ಅವರ ಹತ್ರ ರೆಡಿ ಇಲ್ಲ ಅಂತ ಹೇಳಿದರು. ಮತ್ತು ಇನ್ನೊಂದು ಕಡೆ ಅವರು ಸಜೆಸ್ಟ್ ಮಾಡಿದರು, ಸೆಂಟ್ ಜೋಸೆಫ್ ವರ್ಕ್ಸ್ ಉಂಟು ನೋಡಿ ಅಲ್ಲಿ. ಹಾಗಾಗಿ ನಾವು ಅಲ್ಲಿ ಹೋದ್ವಿ. ನಮ್ಗೆ ಗೊತ್ತಿರಲಿಲ್ಲ ಅಲ್ಲಿ ಕೂಡ ಸ್ಟ್ಯಾಚು ಸಿಗುತ್ತೆ ಅಂತ ಹೇಳಿ. ಮತ್ತು ನೋಡಿ ನಾವು ಅಲ್ಲಿಗೆ ಹೋದ್ವಿ. ಅಲ್ಲಿ ಸುಮಾರು ಕಲೆಕ್ಷನ್ ಇತ್ತು, ಒಳ್ಳೊಳ್ಳೆ ಸ್ಟ್ಯಾಚ್ಯೂಸ್ ಇತ್ತು. ಜೀಸಸ್ ಇದ್ದು, ಮೇರಿದ್ದೆಲ್ಲ ನಮಗೆ ಬೇಕಿತ್ತು, ಒಳ್ಳೊಳ್ಳೆದಿತ್ತು. ಆದರೆ ನಮ್ಮ ಸೈಜಿಗೆ ನಮಗೆ ಇರಲಿಲ್ಲ. ಕೆಲವು ಸಣ್ಣದಿತ್ತು ಹಾಗೂ ಕೆಲವು ಮೀಡಿಯಮ್ ಅಂದರೆ ಸ್ವಲ್ಪ ದೊಡ್ಡ ಸೈಜ್ ಇತ್ತು. ನಮಗೆ ಒಂದು ಎರಡೂವರೆ ಮೂರು ಫೀಟ್ ಆ ರೀತಿ ಬೇಕಿತ್ತು. ಹಾಗಾಗಿ ಇಲ್ಲಿ ಕೂಡ ಸುಮಾರು ಹುಡುಕಾಡಿದ್ವಿ. ಹಾಗೂ ಕೆಲವನ್ನು ನಾನು ಚೂಸ್ ಮಾಡಿದೆ. ಹಾಗೂ ಕ್ರಾಸ್ ಕೂಡ ಬೇಕಿತ್ತು ನನಗೆ, ಅದನ್ನು ಕೂಡ. ಹಾಗೂ ರೀಸನೇಬಲ್ ಪ್ರೈಸಲ್ಲಿ ಇಲ್ಲಿ ನಿಮಗೆ ಜೀಸಸ್ ಸ್ಟ್ಯಾಚ್ಯೂಸ್ ಎಲ್ಲ ಇದೆ. ಯಾರಿಗಾದರೂ ಬೇಕಿದೆ ಆದರೆ ನೀವು ಖಂಡಿತ ವಿಸಿಟ್ ಮಾಡ್ಬೋದು. ಈ ಎರಡು ನಾನು ತೋರಿಸಿದ ಇದಕ್ಕೆ. ಇವಾಗ ಇಲ್ಲಿ ಯಾವುದು ಬೇಕು ಅದನ್ನು ಸೆಲೆಕ್ಟ್ ಮಾಡಿ ಮುಂದೆ ಇಲ್ಲಿಂದ ಹೋಗ್ತೀವಿ ನಾವು.
<laughs> ಇವತ್ತು ನಮಗೆ ಅಕ್ಕನಿಂದ ಸ್ವಲ್ಪ ಲಸ್ಸಿ ಪಾರ್ಟಿ ಐವತ್ತು ಜನರಿಗೆ.
ಓಕೆ, ಇವಾಗ ಒಂದು ಕಡೆ ಫಸ್ಟಿಗೆ ಹೋದ್ವಿ ನೋಡಿ, ಅಲ್ಲಿ ನಮಗೆ ಸಿಗಲಿಲ್ಲ. ಅಂದರೆ ಆರ್ಡ್ರು ಕೊಡಬೇಕು, ಟೂ ಮಂತ್ಸ್ ಆದರೂ ಆಗುತ್ತೆ ಅಂತ ಹೇಳಿದರು. ನೆಕ್ಸ್ಟ್ ಇವಾಗ ನಾವು ಇನ್ನೊಂದು ಕಡೆ ಸೆಂಟ್ ಜೋಸೆಫ್ ಆರ್ಟ್ಸ್ ಉಂಟು ನೋಡಿ, ಅಲ್ಲಿ ಹೋಗಿದ್ವಿ. ಅಲ್ಲಿ ನಮಗೆ ಕೆಲವು ಸಿಕ್ತು. ಆದರೆ ಸೈಜಲ್ಲಿ ಸ್ವಲ್ಪ ಇದಿದೆ, ಆದರೆ ಮಾಡಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ನೋಡಬೇಕು ಏನಾಗುತ್ತೆ ಅಂತ ಹೇಳಿ ಈಗ. ಹಾಗೆ ಇನ್ನೊಂದು ಕಡೆ ಕೆಲವು ಸ್ಟ್ಯಾಚುಸಿಗೆ ಹೋಗ್ತಾ ಇದ್ದೀವಿ ನಾವು, ನೋಡಬೇಕು ಅಲ್ಲಿ ಯಾವುದೆಲ್ಲ ಸಿಗುತ್ತೆ ಅಂತ ಹೇಳಿ.
पागल नहीं है भैया, हमारा दिमाग खराब है।
ಇವಾಗ ನಾವು ಬಂದಿದ್ದು ಕೂಡ ಸೆಂಟ್ ಜೋಸೆಫ್ ಸ್ಟ್ಯಾಚು ಇದಕ್ಕೇ. ಇದು ಉರ್ವದಲ್ಲಿ ಬರುತ್ತೆ. ಹಾಗೆ ಇಲ್ಲಿ ಅವರ ಹತ್ರ ಉಂಟಾ ಅಂತ ನೋಡ್ತಾ ಇದ್ವಿ. ಇಲ್ಲಿ ಕೂಡ ಇದೆ, ಆದರೆ ಒಳಗಡೆ ಅವರು ತರಲಿಕ್ಕೆ ಹೋಗಿದ್ದಾರೆ, ನೋಡಬೇಕು. ಸಿಕ್ಕಿದರೆ ನಮ್ಮ ಪುಣ್ಯ. ಯಾಕೆಂದರೆ ಇನ್ನೂ ಇಲ್ಲ ನಮ್ಮ ಹತ್ರ ಟೈಮ್ ಇದಕ್ಕೋಸ್ಕರ ತಿರುಗಾಡಲಿಕ್ಕೇ. ನಿಜವಾಗ್ಲೂ ಮೊದಲೇ ನಾವು ಮಾಡಬೇಕಿತ್ತು. ನಿಮಗೂ ಕೂಡ ಹೇಳೋದು, ಏನಿದ್ರೂ ಕೆಲವು ನಾವು ಮೊದಲೇ ಮಾಡಿದ್ರೇ ನಮಗೆ ನಮ್ಮ ಯಾವುದು ಇಷ್ಟ ಪ್ರಕಾರ ಸಿಗುತ್ತೆ, ಇಲ್ದಿದ್ರೆ ನೋಡಿ ನಮ್ಮ ಹಾಗೆ ಆಗುತ್ತೆ. ಆದರೆ ಇಲ್ಲಿ ನಮಗೆ ಸಿಕ್ತು, ಅದನ್ನು ನಾವು ಚೂಸ್ ಮಾಡಿ ಅವರಿಗೆ ಹೇಳಿ ಬಂದಿದ್ದೀವಿ. ಓಕೆ, ಇವಾಗ ಇಲ್ಲಿಂದ ಟೀ ಎಲ್ಲ ಕುಡಿದು ಆಮೇಲೆ ಸೈಟ್ ಹತ್ರ ಹೋಗ್ತೀವಿ. ಯಾಕೆಂದರೆ ಸೈಟ್ ಹತ್ರ ಹೋದ್ಮೇಲೆ ತುಂಬ ಹೊತ್ತಾಗುತ್ತೆ, ಎಷ್ಟು ನೈಟ್ ಆಗುತ್ತೆ ನಮಗೆ ಹೇಳೋಕ್ಕಾಗಲ್ಲ.
ಓಕೆ, ಇವಾಗ ಮನೆ ಹತ್ರ ಬಂದಿದ್ದೀವಿ. ಅಮ್ಮ ಎಲ್ಲ ಅಲ್ಲಿ ಹೋಗಿದ್ದಾರೆ. ಅವರು ನಮ್ಮ ಗುರ್ಕಾರ ಅಂತ ಹೇಳ್ತೀವಿ ನಾವು, ಅವರ ಮನೆಗೆ ಹೋಗಿದ್ದಾರೆ. ಅಲ್ಲಿ ಕೆಲವು ಇದು ಮಾಡಲಿಕ್ಕೆ ಡೌಟ್ ಎಲ್ಲ ಕ್ಲಿಯರ್ ಮಾಡಲಿಕ್ಕಿತ್ತು, ಹಾಗೆ ಹೋಗಿದ್ದಾರೆ. ನಾವೆಂದರೆ ಇಲ್ಲಿ ಸ್ವಲ್ಪ ಕೆಲಸ ಉಂಟು, ಇಲ್ಲಿ ನಿಲ್ಲಬೇಕು ನೋಡಲಿಕ್ಕೆ. ಹಾಗೆ ನಾನು ಮತ್ತು ನನ್ನ ಹಸ್ಬೆಂಡ್ ಇಲ್ಲಿ ನಿಂತಿದ್ದೀವಿ. ಹಾಗೂ ನಮ್ಮ ಜೊತೆ ಪಜ್ಜೇಶ್ ಕುಮಾರ್. ಪಜ್ಜೇಶ್ ಕುಮಾರ್, ಈಗ ಎಲ್ಲಿ ಹೋಗಿದ್ದು ನೀನು?
ಎಲ್ಲಿ ವಾಶ್ರೂಮ್ಗೆ.
ಎಲ್ಲಿ ವಾಶ್ರೂಮಿಗೆ ಹೋಗಿದ್ದು ಪಜ್ಜು?
ಎಲ್ಲಿ ಗುಡ್ಡಕ್ಕೆ ಹೋಗುದು ಅಷ್ಟೇ. ಇಲ್ಲಿ ವಾಶ್ರೂಮ್ ಕೂಡ ಮಾಡಿ ಬರಲಿಲ್ಲ ಎಂತ ಮಾಡುದು?
ಗುಡ್ಡಕ್ಕೆ ಹೋಗಿದ್ದಂತೆ. ಇಷ್ಟು ದೊಡ್ಡ ಮನೆ ಉಂಟು, ಗುಡ್ಡದಲ್ಲಿ ಹೋಗಿ ವಾಶ್ರೂಮ್ ಮಾಡ್ಲಿಕ್ಕೆ ಹೋಗಿದ್ದಂತೆ. ಗುಡ್ಡದಲ್ಲಿ ವಾಶ್ರೂಮ್ ಕಟ್ಟಿದ್ದೀಯಾ ಹೋಗಿ?
ವಾಶ್ರೂಮ್ ಕಟ್ಟಿ ಎಲ್ಲರೂ ಹೋಗಿದ್ದಾರಾ?
ಹ್ಞೂ, ಅದಕ್ಕೆ ಜ್ಯೂಸ್ ಕುಕ್ಸಿ ಜ್ಯೂಸ್ ಸಿಗುತ್ತಂತ ಹೋಗಿದ್ದಾರೆ.
ಎಲ್ಲ ಜ್ಯೂಸ್ ಕುಡೀಲಿಕ್ಕೆ ಹೋಗಿ. ವಾವ್.
ನೀನು ಇಲ್ಲಿ ಬಾಕಿ ಉಳಿದೆಯಲ್ಲ, ಒಳ್ಳೆದಾಯಿತು ಬಿಡು. ಓಕೆ, ಇವಾಗ ಇನ್ನೆಂತ ಪದ್ಮ ಅವ್ರಿಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ಗೊತ್ತಿಲ್ಲ ಅವ್ರು ಎಷ್ಟೊತ್ತಿಗೆ ಬರ್ತಾರಂತೇಳಿ. ಒಮ್ಮೆಲೆ ಅವ್ರು ಬರದಿದ್ದರೆ ನಾವು ನಾವು ಹೋಗ್ತೀವಿ ಇಲ್ಲಿಂದ.
ಹತ್ತು ಹನ್ನೊಂದು ಗಂಟೆ.
ಸ್ವಲ್ಪ ಹೊತ್ತು ನಿಂತು ಆಮೇಲೆ ಹೋಗುದಂತೇಳಿ ಅನಿಸಿದ್ದೀವಿ.
ಓಕೆ, ಇಲ್ಲಿ ಎ ಸಿ ಬಂದಿದೆ. ಎ ಸಿ, ಟಿ ವಿ ಮತ್ತು ವಾಷಿಂಗ್ ಮಿಷಿನ್ ಮತ್ತು ಡಿಶ್ ವಾಷರ್. ಎಲ್ಲಿತ್ತು? ಹಾಂ, ವಾಶ್ ಹಾಂ ಫ್ರಿಜ್ ಕೆಳಗಡೆ ಉಂಟು, ಅದು ಮತ್ತೆ ತೋರಿಸ್ತೇನೆ.
ಫ್ರಿಜ್ ಕೆಳಗಡೆ ಉಂಟು.
ಇವತ್ತು ಪಾರ್ಸಲ್ ಬಂದದಷ್ಟೇ.
ಒಂಬತ್ತು ಎ ಸಿ, ಒಂದು ಟಿ ವಿ, ಒಂದು ಡಿಶ್ ವಾಷರ್ ಮತ್ತು ವಾಷಿಂಗ್ ಮಿಷಿನ್ ಮತ್ತೊಂದು ಫ್ರಿಜ್.
ಮತ್ತೊಂದು ಫ್ರಿಜ್.
ಇಷ್ಟು ನಾವು ಆವಾಗ ಆರ್ಡರ್ ಕೊಟ್ಟಿದ್ದು, ಅಂದರೆ ಹೋಲ್ಡ್ ಮಾಡಿಟ್ಟಿದ್ವಿ. ಇವಾಗ ಅವ್ರು ತಂದು ಕೊಟ್ಟಿದ್ದಾರೆ, ಇನ್ನು ಫಿಕ್ಸ್ ಮಾಡ್ಲಿಕ್ಕೆ ಉಂಟು.
ಹ್ಞೂ.
ನಾವು ಎಟ್ ಹೋಮಿಂದ ಸೆಂಟರ್ ಟೇಬಲ್ ಒಂದು ಪರ್ಚೇಸ್ ಮಾಡಿದ್ವಿ, ಅದು ಕೂಡ ಇವಾಗ ಬಂತು. ಎಲ್ಲವನ್ನು ನಾವು ಇರಿಸ್ತಾ ಇದ್ವಿ ಮೇಲ್ಗಡೆ.
ಓಕೆ, ಇವಾಗ ನಾವು ಹೋಗಿ ಬಂದ್ವಿ. ಗಂಟೆಗೆ ಆಯ್ತು ಒಂಬತ್ತು ಕಾಲು. ಎಂತ ಆಯ್ತು ತೋರ್ಸು ಬಜ್ಜು,
ಪಚ್ಚು ಬಾರ, ಇಲ್ಲಿ ಬಾರ, ಬಾ ಪಚ್ಚು.
ತೋರ್ಸ.
ನೀ ಚಡ್ಡಿ ಹಾಕಿದ್ದಲ್ಲ, ಮತ್ತೆ ಅಜ್ಜ ನೋಡಿ.
ಇದೆಂತ ಆ?
ಏ, ಹಾಗೇನೆ ಬರುದು ಅದು.
ಹಾಗೆ ಹಾಕುದು, ಅದು ಸುತ್ತ ಹಾಕುವ ಕರೆಕ್ಟ್
ಹಾ.
ಅಷ್ಟು ಉದ್ದ, ಅದು ಸ್ವಲ್ಪ ಉದ್ದ ತಂದಿದ್ದೆ ನಾನು.
ಆಗುತ್ತೆ.
ಏ, ಬಜ್ಜು ದಸೆ ಕರೆಕ್ಟ್.
ಓಕೆ, ಇವಾಗ ಬಂದಾಯ್ತು.
ಮೆಸೇಜ್ ಬಂದದಲ್ಲ.
ಗಂಟೆ ಒಂಬತ್ತು ಇಪ್ಪತ್ತಾಯ್ತು. ಇಷ್ಟೊತ್ತಿಗೆ ನಾವು ರೀಚ್ ಆಗಿದ್ದೀವಿ. ಒಂಬತ್ತು ಕಾಲಾಗಿತ್ತು. ಈಗ ನಿಮ್ಮ ಹತ್ರ ಅದು ಪಜ್ಜದ ಆಗ್ತಾ ಮಾತಾಡಿದ್ರೆ ಒಂಬತ್ತು ಇಪ್ಪತ್ತಾಯ್ತು. ಇನ್ನು ಸ್ನಾನ ಮಾಡಬೇಕು. ಇವತ್ತು ಸುಕ್ಕ ತಗೊಂಡು ಬಂದಿದ್ದೀವಿ ಬರ್ತಾ, ಹೊರಗಡೆ ರಾಜ್ ಹೋಟೆಲ್ ಸುಕ್ಕ ಹಾಗೂ ಆಲೂಗೆಡ್ಡೆ ಎಲ್ಲ ಹಾಕಿ ಸಾರು ಮಾಡಿದ್ದಾರೆ. ಊಟ ಮಾಡೋದು, ಸ್ವಲ್ಪ ಹೊತ್ತು ಕೂತ್ಕೊಳ್ಳೋದು. ಸಾಕಾಗಿದೆ, ಫುಲ್ ಟಯರ್ಡ್ ಆಗಿದೆ. ಎಷ್ಟು ತಿರುಗಾಟ, ಎಷ್ಟು ದಿನದಿಂದ. ಆ ಟಯರ್ಡ್ಗಿಂತ ಮೆಂಟಲಿ ನಾವು ತುಂಬ, ಹೌದು, ಸಾಕಾಗೋಯ್ತು.
ಸ್ಟ್ರೆಸ್.
ಓಕೆ, ಈಗ ಬೇಗ ಬೇಗನೆ ಹೋಗಿ ಎಲ್ಲರೂ ಫ್ರೆಶ್ ಆಗಿ ಬನ್ನಿ. ರಪ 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 ರಪ.
ಪೀರೆಸ್.
ಹೋಗಿ ಹೋಗಿ.
ಅಕ್ಕ ಹೋಗು.
ಓಕೆ, ಇವಾಗ ಊಟ ಮಾಡಲಿಕ್ಕೆ ಬಂದಿದ್ದೀವಿ ನಾವು. ಗಂಟೆ ಹತ್ರ ಹತ್ರ ಹನ್ನೆರಡು ಆಯಿತು. ಈಗ ಊಟ ಮಾಡೋದು. ಇವತ್ತು ಊಟಕ್ಕೆ ಪ್ರಾನ್ಸ್ ಹಾಗೂ ಬಟಾಟೆ.
ಪೊಟೆಟೊ.
ನೋಡಿ, ಪ್ರಾನ್ಸ್ ಹಾಗೂ ಬಟಾಟೆ. ಓಕೆ, ತುಂಬ ಚೆನ್ನಾಗಾಗಿದೆ. ಹಸಿವು ಕೂಡ ಆಗಿದೆ, ಸಾಕು ಕೂಡ ಆಗಿದೆ ಇವತ್ತು. ಹಾಗೆ ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಏನಾಗುತ್ತೆ ಅಷ್ಟನ್ನು ಮಾತ್ರ ನಾನು ಶೇರ್ ಮಾಡ್ತಾ ಇದ್ದೀನಿ, ಯಾಕೆಂದರೆ ಟೈಮ್ ಕೂಡ ಇಲ್ಲ ಇವಾಗ. ಅದರಲ್ಲೂ ಸ್ವಲ್ಪ ಸ್ವಲ್ಪ ವ್ಲಾಗ್ ಮಾಡ್ತಾ ಇದ್ದೀನಿ ನಾನು. ಎಡಿಟಿಂಗ್ ಅದು ಇದು ಎಲ್ಲ ಆಗಬೇಕಲ್ವ, ಕಷ್ಟ ಆಗುತ್ತೆ ಸ್ವಲ್ಪ. ಹಾಗೂ ಇವತ್ತಿನ ಈ ವ್ಲಾಗ್ ಇಷ್ಟ ಆಯ್ತು ಅಂತ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ, ಹಾಗೂ ನನ್ನ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ take care, bye bye.
Bye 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 bye.